ಸಜ್ಜನಿಕೆ, ಉದ್ಘಾಟನೆ, ಬ್ಯಾಕ್ಟೀರಿಯಾ, ರಾಷ್ಟ್ರಪತಿ, ಬೆಣ್ಣೆಯನ್ನು, ಅಧ್ಯಕ್ಷರು, ರಾಷ್ಟ್ರಕವಿ, ಸರಸ್ವತಿ, ಅನ್ಯದೇಶಿ, ಕ್ಯಾಲೆಂಡರ್, ಮುಖ್ಯಸ್ಥರು, ರಾಜ್ಯಸಭೆ. ಸಸ್ಯಗಳು, ವಿಶ್ವಸಂಸ್ಥೆ, ತತ್ವಗಳು, ಅಧ್ಯಯನ, ವ್ಯಾಕರಣ, ಸೈನಿಕರು, ತಮ್ಮಂದಿರು, ಹೊಟ್ಟೆನೋವು, ನಾಣ್ಯಗಳು, ಯುದ್ಧಭೂಮಿ, ಕೃತಜ್ಞತೆ, ಹಸ್ತಾಕ್ಷರ, ಹುಟ್ಟುಹಬ್ಬ, ಆಂಗ್ಲ ಭಾಷೆ, ವೈಯಕ್ತಿಕ, ರಾಜ್ಯೋತ್ಸವ, ಕಲ್ಲಿದ್ದಲು, ಕಲ್ಲುಬಂಡೆ, ಲಕ್ಷಾಂತರ, ಮೆಳ್ಳಗಣ್ಣು, ದೇವಸ್ಥಾನ, ಸ್ವೀಕರಣೆ, ಸಾಂಸ್ಕೃತಿಕ, ಕಾಲುಗೆಜ್ಜೆ, ಕೆರೆಕಟ್ಟೆ, ಹಲ್ ಹಳ್ಳಕೊಳ್ಳ, ಮಾರುಕಟ್ಟೆ, ಹಲ್ಲುಕಡಿ, ಹೆಜ್ಜೆಯಿಡು, ಬೆಟ್ಟಗುಡ್ಡ, ಹಾಲು ತುಪ್ಪ, ಕಲ್ಲು ಮಣ್ಣು, ತಲ್ಲಣಿಸು, ಕಲ್ಲಿನಲ್ಲಿ, ಮಹೇಶ್ವರ, ನಾಣ್ಯಗಳು, ದುರಭ್ಯಾಸ, ಸ್ನೇಹಿತರು, ಸ್ವಾತಿಮುತ್ತು, ಶ್ವೇತವರ್ಣ, ಹಲ್ಲುಗಳು, ಆತ್ಮಸಾಕ್ಷಿ, ಆತ್ಮಹತ್ಯೆ, ಆಕಸ್ಮಿಕ, ಆಧ್ಯಾತ್ಮಿಕ, ಹಣ್ಣುಗಳು, ಬಿಲ್ಲುಬಾಣ, ಸಂಖ್ಯಾಶಾಸ್ತ್ರ, ಅಣೆಕಟ್ಟು, ಜ್ಞಾನೋದಯ, ಅಷ್ಟದಿಕ್ಕು, ಇಷ್ಟಕಷ್ಟ, ಉತ್ತರಿಸು, ಮಸ್ತಕನ್ಯಾ, ಹುಟ್ಟುಸಾವು, ಹುಟ್ಟುಹಬ್ಬ, ಪಕ್ಷಪಾತ, ಹಕ್ಕುದಾರ, ಮೊಮ್ಮಗಳು, ನುಡಿಗಟ್ಟು.